ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಪ್ರಣಯ ರಾಜ Srinath ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾಲ್ಕು ದಶಕಗಳ ಕಾಲ ಕನ್ನಡ ಸಿನಿ ರಸಿಕರನ್ನ ತಮ್ಮದೇ ಆದ ವಿಭಿನ್ನ ಅಭಿನಯದ ಮೂಲಕ ಎಲ್ಲರ ಮನಸ್ಸು ಸೆಳೆದವರು. Srinath ಅವರ ಮೂಲ ಹೆಸರು ನಾರಾಯಣ ಸ್ವಾಮಿ. ಸಿನಿಮಾಗೆ ಎಂಟ್ರಿ ಕೊಟ್ಟ ಬಳಿಕ Srinath ಆಗಿ ಬದಲಾಗಿದ್ದು. ರಂಗಭೂಮಿ ಹಿನ್ನೆಲೆಯಿಂದ ಬಂದ ಶ್ರೀನಾಥರನ್ನ ಬೆಳ್ಳಿತೆರೆಗೆ ಪರಿಚಯಿಸಿದ್ದು ಬೇರ್ಯಾರೂ ಅಲ್ಲ, ಕಲಾಬ್ರಹ್ಮ ಪುಟ್ಟಣ್ಣ ಕಣಗಾಲ್. ಲಗ್ನ ಪತ್ರಿಕೆ ಸಿನಿಮಾ ಮೂಲಕ ಶುರುವಾದ Srinath ಅವರ ಸಿನಿ ಪಯಣ ನಾಲ್ನೂರಕ್ಕೂ ಹೆಚ್ಚು ಸಿನಿಮಾಗಳ ಮೈಲಿಗಲ್ಲಿಗೆ ಸಾಕ್ಷಿಯಾಗಿದೆ. ಆತ್ಮಿಕರೇ, ನಟ Srinath ಅವರ ಸಿನಿಮಾ ಪಯಣದ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ, ಆದ್ರೆ ವೈಯಕ್ತಿಕ ವಿಷಯದ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಹದಿಮೂರು ವರ್ಷದ ಹಿಂದೆ ನಟ ಶ್ರೀನಾಥ್ಗೆ ಏನಾಗಿತ್ತು? ಅವತ್ತೊಂದು ದಿನ ಮೈ ಮರೆತರೆ ಇವತ್ತು ಏನಾಗಿರ್ತಿದ್ರು? ನಟ Srinath ಅವರ ಪತ್ನಿ ಯಾರು? ಹೆಣ್ಮಕ್ಳು ಏನ್ ಮಾಡ್ತಿದ್ದಾರೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ Srinath ಹುಟ್ಟಿದ್ದು ಸುಸಂಸ್ಕೃತ ಕುಟುಂಬದಲ್ಲಿ. ಮನೆಯಲ್ಲಿ ಅಂತ ಶ್ರೀಮಂತಿಕೆ ಏನೂ ಇಲ್ಲದೇ ಇದ್ರೂ ಹೇಳ್ಕೊಳ್ಳುವಂಥ ಬಡತನ ಇರಲಿಲ್ಲ. ನಟ Srinath ಎಂಟನೇ ವಯಸ್ಸಿನಲ್ಲಿ ಇರುವಾಗಲೇ ರಂಗಭೂಮಿಗೆ ಕಾಲಿಡ್ತಾರೆ. ಇಲ್ಲಿಂದಲೇ ಅಭಿನಯ ಶುರು ಮಾಡಿದ ನಟ Srinath ಹಲವಾರು ನಾಟಕ ಮಾಡೋದಕ್ಕೆ ಶುರು ಮಾಡಿದ್ರು. ಆದರೆ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಡಾಕ್ಟರ್ ರಾಜ್ಕುಮಾರ್ ನಟಿಸಿದ ಲಗ್ನಪತ್ರಿಕೆ ಸಿನಿಮಾದಲ್ಲಿ ಅತಿಥಿ ಪಾತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿನಿಮಾದಲ್ಲಿ ಕಾಣಿಸಿಕೊಳ್ತಾರೆ. ಈ ಸಿನಿಮಾದಲ್ಲಿ ಅತಿಥಿ ಪಾತ್ರ ಮಾಡಿದ್ರಿಂದ ಯಾರೊಬ್ಬರಿಗೂ ಇವರ ಬಗ್ಗೆ ಗೊತ್ತಾಗಲೇ ಇಲ್ಲ. ಇದಾದ ಮೂರು ವರ್ಷಗಳ ಬಳಿಕ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಎಸ್ ಕೆ ಎ ಚಾರಿ ನಿರ್ದೇಶನದಲ್ಲಿ ಮೂಡಿ ಬಂದ ಮಧುರ ಮಿಲನ ಸಿನಿಮಾದಲ್ಲಿ ನಾಯಕ ನಟನಾಗಿ ಮೊಟ್ಟ ಮೊದಲ ಬಾರಿಗೆ ಕಾಣಿಸಿಕೊಳ್ತಾರೆ. ಈ ಸಿನಿಮಾ Srinath ಪಾಲಿಗೆ ದೊಡ್ಡ ಹಿಟ್ ತಂದುಕೊಡುತ್ತೆ. ಇಲ್ಲಿಂದ ನಟ Srinath ಎಂದೂ ಕೂಡ ಹಿಂದಿರುಗಿ ನೋಡೋದೇ ಇಲ್ಲ. ಆತ್ಮೀಯರೇ, ನಟ Srinath ಬದುಕಿಗೆ ದೊಡ್ಡ ಮೈಲಿಗಲ್ಲು ಸೃಷ್ಟಿಸಿದ್ದು ಶುಭಮಂಗಳ ಸಿನಿಮಾ. ಖ್ಯಾತ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಶುಭಮಂಗಳ ಸಿನಿಮಾದಲ್ಲಿ Srinath ಹೀರೋ ಆಗಿ ಮಿಂಚಿದ್ರು. ಈ ಸಿನಿಮಾದ ಒಂದೊಂದು ಹಾಡುಗಳು ಕೂಡ ಆಗಿನ ಕಾಲದಲ್ಲಿ ಸೂಪರ್ ಡೂಪರ್ ಹಿಟ್ ಆಗಿದ್ವು. ಅದರಲ್ಲೂ ಹೀರೋಯಿನ್ ಜೊತೆ Srinath ನಟಿಸ್ತಿದ್ದ ಅಭಿನಯ ಕಂಡು ಚಿತ್ರರಸಿಕರೇ ಪ್ರಣಯ ರಾಜ ಅನ್ನೋ ಬಿರುದು ನೀಡ್ತಾರೆ. ಅದರಲ್ಲೂ Srinath ಮತ್ತು ಮಂಜುಳಾ ಜೋಡಿ ಅತ್ಯಂತ ಯಶಸ್ವಿ ಜೋಡಿ ಅಂತ ಹೆಸರು ಮಾಡಿತ್ತು. ಹೆಮ್ಮೆಯ ವಿಷಯ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಬಳಿಕ ನೂರು ಸಿನಿಮಾ ಮಾಡಿದವರು ಅಂದ್ರೆ ಅದು ನಟ Srinath ಮಾತ್ರ. ನಟ Srinath ಇವತ್ತು ಏನಿಲ್ಲ ಅಂದ್ರೂ ನಾಲ್ಕುನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೀರೋ ಆಗಿ, ಅಣ್ಣನಾಗಿ, ತಂದೆಯಾಗಿ ಪೋಷಕ ಪಾತ್ರಗಳಲ್ಲೂ ನಟಿಸಿ ಸೈ ಅನ್ಸ್ಕೊಂಡವರು. ಕೇವಲ ನಟನಾಗಿ ಮಾತ್ರ ಅಲ್ಲ, ತಮ್ಮ ಪತ್ನಿ ಜೊತೆ ಸೇರಿ ಐದು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ.
ಅದರಲ್ಲಿ ಮಾನಸ ಸರೋವರ ಮತ್ತು ಧರಣಿ ಮಂಡಲ ಮಧ್ಯದೊಳಗೆ ಸಿನಿಮಾ ದೊಡ್ಡ ಸಕ್ಸಸ್ ಕಂಡಿತ್ತು. ಆತ್ಮೀಯರೇ, ಈಗ Srinath ಅವರ ವೈಯಕ್ತಿಕ ವಿಷಯದ ಬಗ್ಗೆ ಹೇಳ್ತಾ ಹೋಗ್ತೀವಿ. ಡಾಕ್ಟರ್ ಶ್ರೀನಾಥ್ಗೆ ಇಬ್ರು ಮಕ್ಕಳು. ಒಬ್ಬ ಮಗ ರೋಹಿತ್ ಕನ್ನಡ ಸಿನಿಮಾ ರಂಗದಲ್ಲಿ ಬಾಲ ನಟನಾಗಿ ಸದ್ದು ಮಾಡಿದ್ರು. ಈಗ ಇಂಜಿನಿಯರ್ ಆಗಿರುವ ರೋಹಿತ್ ಉದ್ಯಮಿ ಕೂಡ ಹೌದು. ಇನ್ನು ಮಗಳ ಹೆಸರು ಅಮೂಲ್ಯ. ಇವರು ಪ್ರತಿಭಾನ್ವಿತ ರಂಗ ಕಲಾವಿದೆ ಮತ್ತು ಫ್ಯಾಷನ್ ಡಿಸೈನರ್. ಅಮೆರಿಕಾದಲ್ಲಿರುವ ದೀಪಕ್ ಅನ್ನೋರನ್ನ ಮದುವೆಯಾಗಿರುವ ಅಮೂಲ್ಯ ಅಮೆರಿಕಾದಲ್ಲೇ ಸೆಟಲ್ ಆಗಿದ್ದಾರೆ. ಆತ್ಮೀಯರೇ, ಈಗ ನಟ Srinath ಅವರ ಪತ್ನಿ ವಿಷಯಕ್ಕೆ ಬರ್ತೀವಿ. ಅದು ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸವಿ. ಒಂದಿನ ನಾಟಕ ನಡೀತಾ ಇತ್ತು. ಅಲ್ಲಿಯೇ ಮೊದಲ ಬಾರಿಗೆ ತಮ್ಮ ಪತ್ನಿ ಗೀತಾರನ್ನ ನೋಡಿದ್ದು. ಮೊದಲ ದಿನ ಪರಿಚಯ, ಮೂರು ದಿನ ಹಾಗೆ ಮಾತುಕತೆ, ಬಳಿಕ ಸೀದಾ ಮದುವೆ ಬಗ್ಗೆ ಪ್ರಸ್ತಾಪ. ಆತ್ಮೀಯರೇ, ಗೀತಾ ಅವರನ್ನ Srinath ಮೊದಲ ಬಾರಿ ನೋಡಿದ್ದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ಆದರೆ ಮದುವೆ ಆಗಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ. ಅಂದ್ರೆ ಅಲ್ಲಿಗೆ ಮೂರು ವರ್ಷ ಗ್ಯಾಪ್ ತಗೊಂಡು ಹಸೆಮಣೆ ಏರಿದ್ರು. ಇವತ್ತು ಇವರಿಬ್ಬರ ದಾಂಪತ್ಯ ಜೀವನ ಐವತ್ತು ವರ್ಷ ಪೂರೈಸಿದೆ. ಆತ್ಮೀಯರೇ, ಎರಡು ಸಾವಿರದ ಹದಿಮೂರರಲ್ಲಿ Srinath ಪಾಲಿಗೆ ಎಂದೂ ಮರೆಯದ ದಿನ. ಅವತ್ತೇನಾದ್ರೂ ಸ್ವಲ್ಪ ಎಚ್ಚರ ತಪ್ಪಿದ್ರು ಏನಾಗ್ತಾ ಇತ್ತು ಅನ್ನೋದನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಇದು ಹನ್ನೊಂದು ವರ್ಷದ ಹಿಂದಿನ ಕಥೆ. ಒಮ್ಮೆ ಇದ್ದಕ್ಕಿದ್ದಂತೆ Srinath ಅವರಿಗೆ ಮೈಂಡ್ ಅನ್ವರಿಸಮ್ ಆಗಿತ್ತು. ಆಗ Srinath ಪತ್ನಿ ಅಮೆರಿಕಾದಲ್ಲಿದ್ರು. ಮಗಳ ಮನೆಗೆ ಅಂತ ಸ್ವಲ್ಪ ಕಾಲ ಹೋಗಿದ್ರು. ಗೆದ್ದ Srinath ಅವರು ಎಲ್ಲ ಹೋಗಿದ್ದಾರೆ. ಆ ದಿನ ಯಾಕೋ Srinath ಅವರು ಎಂದಿನಂತಿಲ್ಲ ಅನ್ನೋದನ್ನ ಅವರ ಸೊಸೆ ಗಮನಿಸಿದ್ರು. ಕೂಡಲೇ ಮಗನಿಗೆ ಫೋನ್ ಮಾಡ್ತಾರೆ. ಅಂದ್ರೆ Srinath ಪುತ್ರ ರೋಹಿತ್ಗೆ ಕರೆ ಮಾಡ್ತಾರೆ. ಕೂಡಲೇ ರೋಹಿತ್ ಮನೆಗೆ ಬರ್ತಾ ಇದ್ದಂತೆ Srinath ಏನೇನೋ ಮಾತನಾಡ್ತಿದ್ರು. ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ಹಿಂದೆ ಮುಂದೆ ನೋಡೋದೇ ಸೀದಾ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾರೆ. ಸಿಟಿ ಸ್ಕ್ಯಾನ್ ಮಾಡಿದ್ಮೇಲೆ ಬ್ರೈನ್ನಲ್ಲಿ ಕ್ಲಾಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಆಪರೇಷನ್ ಮಾಡಲೇಬೇಕು ಅಂತ ವೈದ್ಯರು ಹೇಳ್ತಾರೆ. ಕೊನೆಗೆ ದೇವರ ಮೇಲೆ ಭಾರ ಹಾಕಿ ಆಪರೇಷನ್ ಮಾಡಿಸ್ತಾರೆ. ದೇವರ ದಯೆ, ಅಭಿಮಾನಿಗಳ ಹಾರೈಕೆ, Srinath ಗುಣಮುಖರಾಗ್ತಾರೆ. ಅವತ್ತೇನಾದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು Srinath ಅವರು ತಮ್ಮ ದೇಹದ ಒಂದು ಭಾಗದ ಸ್ವಾಧೀನವನ್ನೇ ಕಳ್ಕೊಳ್ತಾ ಇದ್ರು. ಇಲ್ಲ ಅಂದ್ರೆ ಅವರ ಮಾತೇ ನಿಂತು ಹೋಗ್ತಾ ಇತ್ತು. ಆದ್ರೆ ದೇವರು ದೊಡ್ಡ ಆತ ಪಾಲಿಗೆ ದೇವರು ಕಣ್ತೆರೆದು ಬಿಟ್ಟ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.